ನಾವು ಇಷ್ಟೆಲ್ಲ ಬ್ಯಾಂಕ್ನವರು ಲೋನ್ ಕೊಡ್ತೀನಿ ಅಂತಾರೆ, ಸರ್ಕಾರ ಬೇಕು ಬೇಕಾದಂಗೆಲ್ಲ ಸಬ್ಸಿಡಿ ಕೊಡ್ತದೆ, ಏನೇನೋ ಮಾಡ್ತಾ ಇದೆ, ಎಲ್ಲ ಆಗ್ತಾ ಇದೆ. ನನ್ನ ಪ್ರಶ್ನೆ ಇಷ್ಟೇನೆ, ಸಾಲ ಕೊಡ್ತೀರಾ, ಒಂದ್ ವರ್ಷದೊಳಗಡೆ ಒಂದ್ ಲಕ್ಷ ಕೊಟ್ರೆ ನಾಲ್ಕು ಸಾವಿರ ಸಾಕು ನಿಮ್ ಬಡ್ಡಿ, ಇನ್ ಮೂರ್ ಸಾವಿರ ಗೌರ್ಮೆಂಟ್ ಕೊಡ್ತದೆ. ನಮ್ಗೆ ಸಕಾಲಕ್ಕೆ ಒಂದಿನನೂ ಲೇಟ ಮಾಡ್ದೇನೆ ಮುಂದೆ ಕಟ್ಬಿಡಿ, ಮುಂದೆ ಕಟ್ಬಿಟ್ರೆ ನಿಮ್ಗೆ ನಾಲ್ಕು ಸಾವಿರ ಮಾತ್ರ ಬಡ್ಡಿ ಬರ್ತದೆ, ಇನ್ನು ಮೂರ್ ಸಾವಿರ ಉಳಿತಾಯ ಆಗುತ್ತೆ. ಮತ್ತೆ ನಿಮ್ಗೆ ರಿನ್ಯೂವಲ್ ಮಾಡ್ತಾರೆ, ಮುಂದ್ ವರ್ಷಕ್ಕೆ ಲೋನ್ ಕೊಡ್ತೀವಿ ಅಂತ ಹೇಳ್ತಾರೆ. ಆಯ್ತು, ಬೆಳೆ ಲೋನ್ ತಗೋತೀನಿ. ಅಕಾಲಿಕ ಮಳೆ, ಪರಿಸರದ ವಾತಾವರಣ ಹೆಚ್ಚು ಕಮ್ಮಿ ಆಯ್ತು, ಬೆಳೆ ಸಿಕ್ಲಿಲ್ಲ ಕೈಗೆ, ಆಗೇನ್ ಮಾಡೋದು? ಈಗ ಬೆಳೆ ಮಾರ್ಬಿಡ್ತಾನೆ ಅವ್ನು ಕಟ್ಟಬೇಕು ಲೋನ್ನ, ಆಗಿಲ್ಲ. ಅದಕ್ಕೆ ಏನ್ ಮಾಡಿದ್ದಾರೆ, ಬೇರೆ ಮಾಡಿದ್ರು. ಏನ್ ಮಾಡಿದ್ರು? ಇನ್ಸೂರೆನ್ಸ್ ಅಂತ ಮಾಡಿದ್ದಾರೆ. ಈಗ ರೈತ ಬೆಳೆದ್ರೆ ಜಗತ್ತು ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕೋನು ರೈತ ಅಂತ ತೀರ್ಮಾನ ಆಗಿದೆ. ಮಹಾತ್ಮ ಅನ್ನಿಸ್ಕೊಂಡಂತಹ ಗಾಂಧೀಜಿನೂ ಕೂಡ ಹೇಳಿದ್ರು, ಭಾರತ ದೇಶದ ಬೆನ್ನೆಲುಬು ರೈತ. ಹಾಗೇನೆ ಎರಡು ಕಣ್ಣಂತ ಹೇಳಿದ್ರು, ಒಂದು ಜೈ ಜವಾನ್ ಜೈ ಕಿಸಾನ್, ಇಬ್ರೇ ಜೈ ಜವಾನ್ ಜೈ ಕಿಸಾನ್. ಜವಾನ ಗಡಿ ಕಾಯ್ತಾನೆ, ರೈತ ಅನ್ನ ಹಾಕ್ತಾನೆ. ಎರಡು ವಿಚಾರಗಳು. ಇವತ್ತು ರೈತ ಏನಾರದು ಉತ್ತುದು ಬಿತ್ತುದು ಬಿಟ್ಬಿಟ್ರೆ ಏನ್ ಗತಿ? ಈಗಾಗ್ಲೇನೆ ಇನ್ನೆರಡು ವರ್ಷ ಅಷ್ಟೇನೆ. ನಾವು ಹಿಂಗಂತಿದ್ವಲ್ಲ, ಭಾರತ ದೇಶ ಹಿಂಗಂತಿತ್ತು. ನೆಕ್ಸ್ಟ್ ಇನ್ನೆರಡು ವರ್ಷದಲ್ಲಿ ಕೈ ಒಡ್ಬೇಕಾದಂತ ಪರಿಸ್ಥಿತಿ ಇದೆ. ಕಾರಣ ಏನು ಅಂದ್ರೆ, ನಮ್ ಸುತ್ತಮುತ್ತ ಎಲ್ಲ ಜಮೀನುಗಳು ಪಾಳು ಬಿದ್ದಿವೆ, ರೈತರು ಯಾರು ದುಡಿಯೋರಿಲ್ಲ. ಯಾಕೆ ದುಡಿತಾ ಇಲ್ಲ ಅಂತ ಪ್ರಶ್ನೆ. ನಾವು ಬೆಳೀತಕ್ಕಂಥ ಬೆಳೆಗೆ ಬೆಲೆ ಕೊಡ್ತಾ ಇಲ್ಲ. ಕೆಲವು ಪೊಳ್ಳಾಗೋದು ರೈತ ಸಂಘ ರೈತ ಸಂಘ ಅನ್ಬಿಟ್ಟು ಹಸಿರು ಟವಲ್ ಹಾಕೊಂಡು ಪೊಳ್ಳು ಮಾಡೋದ್ರು. ಹಂಗಾಗಬಾರದು. ನಿಜವಾದ ರೈತರ ಮಕ್ಕಳುಗಳು ಸಂಘಟಿತರಾಗ್ಬೇಕು. ನಾವು ನೀವೆಲ್ಲ ಸ್ಟ್ರೈಕ್ ಮಾಡ್ತೀವಿ. ಪುಡ್ಸಮಣ್ಣವ್ರು ಕರೀತಾರೆ, ನಾಳಕ್ ಬನ್ನಿ ರಾಮನಗರ ಡಿ ಸಿ ಕಚೇರಿ ಮುಂದೆ ಸ್ಟ್ರೈಕ್ ಮಾಡೋಣ, ನಮ್ ಬೆಳೆ ಎಲ್ಲ ನಾಶ ಆಯ್ತಾ ಇದೆ, ಅಕಾಲಿಕ ಮಳೆಯಿಂದ ಬಿತ್ತನೆ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ರೈತರಿಗೆ ಏನಾರ ಪರಿಹಾರ ಕೊಡಿ ಅಂತ ಕೇಳುವ ಅಂತ ಹೋಗುವನ ಅಂತ ಕರಿತೀವಿ. ಬರ್ತಾರೆ ಒಂದಷ್ಟು ಜನ. ಎಷ್ಟೊತ್ತು ಗಂಟೆ ಮಾಡ್ತೀವಿ? ನಾಲ್ಕು ಗಂಟೆ ಗುರಿ. ಯಾಕೆ ಹೇಳಿ? ಹಾಲ್ ಕರಿಬೇಕು, ಕೋಳಿ ಕೂಡಾಕ್ಬೇಕು, ಮೊಟ್ಟೆ ಇಕ್ಬಿಟ್ಟದೆ, ಹೌದಾ? ಅಷ್ಟೇ. ನಮ್ದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ? ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆಗೆ ಮುಗ್ದೋಯ್ತು ನಮ್ ಸ್ಟ್ರೈಕು. ಇದನ್ನ ಚೆನ್ನಾಗಿ ಅಬ್ಬೆ ಕಂಟ್ಕೊಂಡ್ರು ಯಾರು, ನಮ್ಮನ್ನ ಆಳ್ತಾವ್ರೆಲ್ಲ ಅಧಿಕಾರಿಗಳು, ಸರ್ಕಾರ. ಏನ್ ಮಾಡ್ತಾರೆ, ಇವ್ರದ್ದು ಇಷ್ಟೇ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಯ್ತಾರೆ. ಆ ಮತ್ತೆ ಇನ್ನೊಂದಿನ ಹೋಗಕ್ಕಾಗತ್ತಾ? ಇದು ರೈತನ ಬದುಕು. ಇದಕ್ಕೆ ಏನಾದ್ರೂ ಒಂದು ಪರಿಹಾರವನ್ನ ಹುಡಿಕೊಳ್ಬೇಕು. ಕಷ್ಟಗಳೆಲ್ಲ ಅನುಭವಿಸಿದೀರಾ, ನೋವನ್ನ ಅನುಭವಿಸಿದೀರಾ, ಆಯ್ತು, ಮುಂದೆ ಏನ್ ಆಗ್ಬೇಕು ಅನ್ನೋದನ್ನ ಪ್ರಶ್ನೆ ಮಾಡ್ಕೋಬೇಕು. ನಾವು ಮಾಡದ್ವಿ, ದುಡಿದ್ವಿ, ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅದ್ ಹೇಳೋದ್ ಬೇಡ. ಈಗ ಟೆಕ್ನಿಕಲ್ ಈಗ ಎಲ್ಲಾರ್ಗು ಬೆಲೆ ಇದೆ ರೀ. ಅಷ್ಟೇ ಯಾಕ್ರಿ, ನಾವು ಕಾಲ್ಗೆ ಹಾಕೋತೀವಲ್ಲ ಎಕ್ಕಡ ಅಂತ ಇದು ಆಗ, ಈಗ ಚಪ್ಪಲಿ, ಶೂ, ಬೆಲ್ಟ್ ಏನೇನು ಅಂತಾರೆ, ಅವಕ್ಕೆ ಶೋರೂಮ್ ನಲ್ಲಿ ಎ ಸಿ ರೂಮ್ ಅಲ್ಲಿ ಇಡ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ, ಎಂ ಆರ್ ಪಿ ಅನ್ಬಿಟ್ಟು ಹಾಕ್ತಾರೆ, ಫಿಕ್ಸ್ ಮಾಡ್ಬಿಟ್ಟವ್ರು. ಅದಕ್ಕೆ ಇಂಥ ಚಪ್ಪಲಿಗೆ ಇಷ್ಟು ದುಡ್ಡು, ಇದಕ್ಕೆ ಈ ಶೂಗೆ ಇಷ್ಟು ಪರ್ಸೆಂಟೇಜ್ ಹಾಕ್ಬಿಡ್ತಾರೆ. ಅಂದ್ರೆ ಫಿಕ್ಸ್ ಮಾಡ್ಬಿಡ್ತಾರೆ ಪ್ರೈಸ್ನ. ನಾವ್ ಯಾವ್ದಕ್ಕಾರ ಫಿಕ್ಸ್ ಮಾಡಿದೀವ? ಆ ಹೆಣ್ಮಕ್ಳುಗಳು ವಾತಾರೆಯಿಂದ ಸಂಜೆ ಗಂಟ ಎಮ್ಮೆ ಹಸಿನ ಮೈ ತೊಳೆಯೋದು, ಹಿಂಡಿ ಹಾಕೋದು, ಮೇವು ಹಾಕೋದು, ಹೊಲ್ಕೋಗಿ ಹುಲ್ ಕುಯ್ಕೊ ಬರೋದು, ಮೈ ತೊಳೆಯೋದು, ಎರಡು ಮೈ ಮೈ ತೊಳಿಬೇಕು. ಅದಕ್ಕೆ ಕೂತ್ಕೊಂಡು ಬೆಳ್ ಹಾಲು ಹಿಂಡ್ಬೇಕು, ನೀರ್ ಹಾಕುವಂಗಿಲ್ಲ, ಆಗಲೇ ಒತ್ಕೊಂಡು ಓಡೋಗ್ಬೇಕು ಟೈಮ್ ಸರಿಯಾಗಿ. ಅಲ್ಲೋದು ಸುಮ್ಮನೆ ಹಾಕೊಂಡಾರೆ, ಹಾಕೊಂಡು ಇದೇನು ಅಳ್ಳಾಡಿಸ್ತಾರೆ, ಏನು ಡಿಗ್ರಿ ಬದ್ಧತೆ ಇಲ್ವೇ ಅಂತ. ಅದೆಲ್ಲ ಮಾಡಾದ್ಮೇಲೆ ಅದ್ ನಂಗೆ ಉಯ್ಕೋತಾರೆ ಅತ್ತಾಗೆ, ಅದ್ ಲೆಕ್ಕಕ್ಕಿಲ್ಲ. ಅದ್ರ ಜೊತೆಗೆ ಇದನ್ನ ತೂಕ ಹಾಕ್ಬಿಟ್ಟು ಇಷ್ಟು ಕಾಸು ಅಂತ ಕೊಡ್ತಾರೆ. ನಮಗ್ ಸಿಕ್ಕುದೇನಪ್ಪಾ ಅಂದ್ರೆ, ನಾನು ಹಸ್ಕೊಳ್ ಸಾಕಿದ್ದಿ, ಈಗ್ಲೂ ಅವೇ ಐವತ್ತು ಹಸ್ಗಳಿವೆ, ನಾಟಿ ಹಸ್ಕೊಳ್ ಸಾಕಿದ್ದೀನಿ, ಸೀಮೆ ಹಸ್ಕೊಳ್ ಸಾಕಿ ಬಿಟ್ಬಿಟ್ಟೆ. ನಮಗ್ ಸಿಕ್ಕುದೇನಪ್ಪಾ ಅಂದ್ರೆ ಸಗಣಿ. ಅದು ಪವರ್ ಇಲ್ಲ, ಪವರ್ ಲೆಸ್ ಅದು. ನಮ್ಮ ನಾಟಿ ಹಸಿನ ಗೊಬ್ಬರ ತಿಪ್ಪೆ ಕಾಲು ಮಡಗಿದ್ರೆ ಸುಡ್ತದೆ, ಹೌದಾ? ಇವು ತಣ್ಣಗಿರ್ತದೆ, ಎಮ್ಮೆ ತೊಪ್ಪೆ ಇದ್ದಂಗೆ. ಇದು ನಮ್ಮ ಪರಿಸ್ಥಿತಿ. ಒಂದ್ ಬಾಟ್ಲಿಗೆ ಚಪ್ಪಲಿಗೆ ಇರುವಂತ ಬೆಲೆ ಒಂದ್ ಲೀಟರ್ ಹಾಲು ಕೊಡ್ತಾ ಇದ್ದಾರಾ? ಇದು ಯಾರು ಕೇಳೋರು? ರೈತರ ಮಕ್ಳು ಯಾರುವೇ M S C A G ಮಾಡಿಲ್ಲ, B S C A G ಮಾಡಿಲ್ಲ. ಈ ವರ್ಷ ನಮ್ಮ ಕನಕಪುರ ಆರ್ ಇ ಎಸ್ ಬಂದು ಆದಿಚುಂಚನಗಿರಿ ಮಾಯಸಂದ್ರಕ್ಕೆ ಒಂದು B S C A G college ಆಗಿದೆ. ಕಳಿಸಿ ನಿಮ್ಮ ಮಕ್ಕಳನ್ನ ಓದಿಸಿ, ಓದ್ಕೊಂಡ್ ಬಂದು ವ್ಯವಸಾಯ ಮಾಡ್ಬೇಕು ಅಂತ. ಅದರಲ್ಲಿ ಇರ್ತಕ್ಕಂಥ ಸುಖ, ಶಾಂತಿ, ನೆಮ್ಮದಿ ಇನ್ಯಾವ್ದ್ರಲ್ಲೂ ಇಲ್ಲ, ನನ್ನ ಅನುಭವ. ಅದಕ್ಕೆ ಹೇಳೋದು, ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಕೊಡ್ತಕ್ಕಂಥದ್ದು ರೈತ ಮಗ ಮಾತ್ರ. ಅವನ್ ಭೂಮಿ ತಾಯಿನಲ್ಲಿ ಬಾಗಿ ಕೆಲಸ ಮಾಡ್ಬೇಕು, ಬೆವರು ಸುರಿಸ್ಬೇಕು. ಅವನ್ ಯಾವತ್ತೂ ಅಪೇಕ್ಷೆ ಪಟ್ಟವನಲ್ಲ. ಅದರಿಂದ ರೈತರ ಸಹಕಾರ ಸಂಘ ಆಗ್ಬೇಕು, ರೈತರಲ್ಲಿ ಸಂಘಟನೆ ಆಗ್ಬೇಕು. ನಿಮ್ ಸಂಘಟನೆ ಆಗ್ಬೇಕು, ನಿಮಗೆ ಬೇಕಾಗಿರ್ತಕ್ಕಂಥ ಹಕ್ಕು ಬಾಧ್ಯತೆಗಳನ್ನ ಕೇಳ್ತಕ್ಕಂತಹ ಶಕ್ತಿ ಸಾಮರ್ಥ್ಯ ಇರೋರ್ನ ಲೀಡರ್ ಮಾಡ್ಕೋಬೇಕು. ಆಗ ಮಾತ್ರ ನಮ್ಮ ರೈತ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ತಾತಂದ್ರ ಹೆಸರಿನಲ್ಲೇ ಇವೆ, ಖಾತೆ ಬದಲಾವಣೆ ಮಾಡ್ಕೊಂಡಿರ್ತಕ್ಕಂತಹ ದಡ್ರು ನಮ್ ಜನ ಇದ್ದಾರೆ ನಿಜವಾ. ಅದ್ರ ಜೊತೆಗೆ ನನ್ನ ಪೂರ್ಣ ಸಹಕಾರ, ಶ್ರೀಮಠದ ಬೆಂಬಲ ಯಾವಾಗ್ಲೂ ರೈತರ ಪರವಾಗಿ ಇರ್ತದೆ.